ಹಾಯ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ರಂಗೋಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಹದಿನೈದರಿಂದ ಎಂಟು ಮಧ್ಯ ಚುಕ್ಕಿ ರಂಗೋಲಿ ಇದು. ನಾನು ಮೊದಲೇ ಚುಕ್ಕಿ ಇಟ್ಕೊಬಿಟ್ಟಿದ್ದೀನಿ, ಯಾಕಪ್ಪ ಅಂತ ಅಂತಂದರೆ ತುಂಬ ಜಾಸ್ತಿ ಉದ್ದಾಗ್ಬಿಡುತ್ತೆ ಅಂತ. ನೋಡಿ, ಈ ಥರ ಇಲ್ಲಿ ಈ ಥರ ಹಿಂಗೆ ಹಿಂಗೆ ಸುತ್ತ ಹಿಂಗೆ ಬಿಟ್ಕೋಬೇಕು. ಹಿಂಗೆ ನಾನು ಯಾವ ಮೊದಲೇ ಬಿಟ್ಕೊಂಡೆ, ಯಾಕೆ ಅಂತಂದರೆ ಬಿಟ್ಕೊಂಡು ಬಿಡ್ತಾಯಿದ್ದೆ, ಆವಾಗ ಪೆನ್ನು ಖಾಲಿ ಆಗ್ಬಿಡ್ತು, ಹಂಗಾಗಿ ಈ ಥರ ಆಯಿತು. ಹೇಗೆ ಬಿಡೋದಂತ ತೋರಿಸ್ತೀನಿ ನೋಡಿ. ಇಲ್ಲಿ ಇದೇ ಥರ ಹಿಂಗೆ ಇಲ್ಲಿ ಈ ಥರ ಹಿಂಗೆ ಬಿಟ್ಕೋಬೇಕು ಎಲ್ಲ ಕಡೆನೂ. ಹದಿನೈದರಿಂದ ಚು ಹದಿನೈದರಿಂದ ಎಂಟು ಚುಕ್ಕಿ ಇಟ್ಕೊಂಡ್ರೆ ಅದೇ ಗೊತ್ತಾಗುತ್ತೆ ಬಿಡೋಕ್ಕೆ, ಸಿಂಪಲಾಗೈತೆ ಬಿಡ್ಬೋದು. ಈಗ ಹೇಗೆ ಬಿಡೋದಂತ ತೋರಿಸ್ತೀನಿ ನೋಡಿ. ಈ ಥರ ಬಂತು ನೋಡಿ, ಈ ಥರ ಬರುತ್ತೆ ಎಲ್ಲ ಕಡೆನೂ. ಕರೆಕ್ಟಾಗಿ ಮಧ್ಯೆ ಚುಕ್ಕಿ ಇಟ್ಕೋಬೇಕು, ಆವಾಗ ಅದೇ ಬರುತ್ತೆ. ಎಷ್ಟೇ ನೀಟಾಗಿ ಬಿಡಬೇಕು ಅಂತ ಅಂದರೂ ಒಂದು ಸ್ವಲ್ಪನಾದರೂ ಡೊಂಕ ಪಂಕ ಆಗೇ ಹೋಗುತ್ತೆ. ಇಲ್ಲೊಂಚೂರು ಈ ಕಡೆದೊಂಚೂರು ಜಾಸ್ತಿ ತುಂಬ ಉದ್ದಾಗೋಯ್ತು ನೋಡಿ. ಎಲ್ಲ ಸೈಡಲ್ಲೂ ಈ ಥರ ಬಂತು.
ತುಂಬ ಸಿಂಪಲ್ಲಾಗೈತೆ, ಯಾರು ಬೇಕಾದರೂ ಬಿಡಿಸಿ ಬಿಡಿಸ್ಬೋದು. ಸ್ಟಾರ್ ಥರ ಬಂತು ನೋಡಿ. ಈ ಥರ ಬಂತು ನೋಡಿ. ಚೆನ್ನಾಗಿ ಬಿಡಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಬಂತು. ಬೇಕಂದರೆ ನೀವು ಸೈಡಲ್ಲಿ ಏನಾದರೂ ಡಿಸೈನ್ ಮಾಡ್ಕೋಬೋದು. ಇಲ್ಲಿ ಈ ಥರ ಇಲ್ಲಿಂದ ಈ ಥರ ಏನಾದರೂ ಬೇಕಂದರೆ ಡಿಸೈನ್ ಮಾಡ್ಕೋಬೋದು. ನಾನು ಸ್ವಲ್ಪ ಸಿಂಪಲ್ಲಾಗಿ ಮಾಡ್ತೀನಿ, ಇನ್ನೂ ದೊಡ್ಡದಾಗಿ ಮಾಡ್ಬೋದು ಬೇಕಾದರೆ ನೀವು ಮಾಡ್ಕೊಳ್ಳಿ. ನಾನು ಸ್ವಲ್ಪ ಸಿಂಪಲ್ಲಾಗಿ ಮಾಡ್ತೀನಿ. ಎಷ್ಟೇ ಯಾರು ಬಿಡೋಕೆ ಹೋದರೂ ನನಗೊಂದು ಚೂರಾದ್ರೂ ಡೊಂಕ ಆಗೇ ಬಿಡ್ತದೆ.
ಇದು ಎಕ್ಸ್ಟ್ರಾ ಬೇಕಾದರೆ ಇದನ್ನು ಎಕ್ಸ್ಟ್ರಾ ಬೇಕಾದರೆ ಬಿಟ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ, ನಾನು ಸುಮ್ಮನೆ ಬಿಟ್ಟಿದ್ದೀನಿ ಅಷ್ಟೇ. ಹಂಗೆ ಬಿಟ್ಟರು ಚೆನ್ನಾಗಿರುತ್ತೆ, ಇಲ್ಲ ಅಂತ ಅಂತಂದರೆ ಇಲ್ಲಿಂದ ಹಿಂಗೂ ಕೊಡ್ಬೋದು ಬೇಕಾದರೆ. ಬೇಕಾದರೆ ಬಿಟ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿಬಿಡಿ.